ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಸಖತ್ತಾಗಿರುವ ಸ್ಟ್ರೀಟಲ್ಲಿ ಸಿಗುವ ಚಾಟ್ ಅಂದರೆ ರೆಸ್ಟೋರೆಂಟ್ ರೆಸಿಪಿನೇ ಅಂತ ಹೇಳ್ಬೋದು. ಸಖತ್ತಾಗಿ ಟೇಸ್ಟಿ ಆ್ಯಂಡ್ ಹೆಲ್ತಿ, ಮನೆಯಲ್ಲಿರುವ ವಸ್ತುಗಳನ್ನೇ ಯೂಸ್ ಮಾಡಿ ಮಾಡೋದು ಹೇಗೆ ಎಂಬುದನ್ನು ನಾನು ನಿಮಗೆ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಬನ್ನಿ. ಮನೆಯಲ್ಲಿರುವ ಕಾಬೂಲ್ ಕಡಲೆ ಮತ್ತು ಬಟಾಣಿ, ಹಸಿ ಕಡಲೆ ಮೂರನ್ನೂ ತಗೊ ತೆಗೆದುಕೊಂಡು ರಾತ್ರಿಯೇ ನೆನೆಕ್ಬೇಕು ವೀಕ್ಷಕರೇ. ನಾನು ಒಂದೊಂದು ಬೌಲ್ ತಗೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಲಿ ನೆನೆಕ್ಬೋದು. ರಾತ್ರಿ ಚೆನ್ನಾಗಿ ತೊಳೆದು ಅದನ್ನು ನೀರಲ್ಲಿ ನೆನೆಕ್ಕಿದ್ದೀನಿ ನಾನು. ಬೆಳಗ್ಗೆ ಎದ್ದು ನಾವು ಅದನ್ನು ಈ ರೆಸಿಪಿ ಮಾಡುವಾಗ ತೊಳೆದಿರ್ತೀವಲ್ವ, ಅದನ್ನು ಇನ್ನೊಂದು ಸರಿ ಮತ್ತೆ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಹಾಕಿ, ನೀರು ಜಾಸ್ತಿ ಹಾಕ್ಬೇಡಿ ಕುಕ್ಕರಿಗೆ, ಎಷ್ಟು ಬೇಕೋ ಒಂದು ಸ್ವಲ್ಪನೇ ಸಾಕು ಇದಕ್ಕೆ. ಒಂದು ಸ್ವಲ್ಪ ಹಾಕಿ ಜೊತೆಗೆ ಜೊತೆಗೆ ಉಪ್ಪನ್ನು ಹಾಕಿ ಒಂದು ಎರಡು ವಿಸಲ್ ಅಥವಾ ಮೂರು ವಿಸಲ್ ಮಾಡಿಸ್ಕೊಂಡ್ರೆ ಸಾಕು ವೀಕ್ಷಕರೇ, ಬೇಯುತ್ತೆ ಅದು. ಯಾಕೆಂದರೆ ರಾತ್ರಿಯೇ ನಾವು ನೆನೆಕಿರ್ತೀವಿ ಅಲ್ವಾ, ಅದರಿಂದ ಬೇಗ ಬೇಯುತ್ತೆ ಅದು. ಕಾಬೂಲ್ ಕಡಲೆ ಮತ್ತು ಬಟಾಣಿ, ಹಸಿ ಕಡಲೆ ಮೂರು ಅಷ್ಟೇ ಚೆನ್ನಾಗಿ ಬೇಯುತ್ತೆ. ನೋಡಿ, ಇವಾಗ ಒಂದು ಎರಡು ವಿಸಲ್ ಮಾಡಿಸಿದ್ದೀನಿ ನಾನು, ಸಾಕು ಎರಡು ವಿಸಲ್ ಸಾಕು ಅಂತ ಎರಡು ವಿಸಲ್ ಮಾಡಿಸ್ದೆ. ಅದು ಆರಲಿ, ಕುಕ್ಕರ್ ಆರಿದ್ಮೇಲೆ ನಾವು ಅಲ್ಲಿ ತನಕ ಈಗ ಅದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲಷ್ಟು ಈರುಳ್ಳಿ ತೊಗೊಂಡಿದ್ದೀನಿ, ಅಂದರೆ ಒನ್ ಅಥವಾ ಟೂ, ಸ್ಮಾಲಾಗಿದ್ದರೆ ಟೂ, ದಪ್ಪದಿದ್ದರೆ ಒಂದೇ ಸಾಕಾಗುತ್ತೆ ಈರುಳ್ಳಿ. ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಪೀಸ್ ಮಾಡ್ಕೊಂಡಿದ್ದೀನಿ ಒಂದು ಟೊಮೊಟೊ ಕಟ್ ಮಾಡಿ. ಮತ್ತು ನೋಡಿ, ಶುಂಠಿನೂ ಅಷ್ಟೇ ಕಟ್ ಮಾಡಿ, ಶುಂಠಿನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಪೀಸ್ ಮಾಡಿ ಒಂದು ಸ್ವಲ್ಪ ತೊಗೊಂಡಿದ್ದೀನಿ ಅಷ್ಟೇ ಶುಂಠಿನ. ಜೊತೆಗೆ ಬೆಳ್ಳುಳ್ಳಿನೂ ಅಷ್ಟೇ ಸ್ವಲ್ಪ ತೊಗೊಂಡಿದ್ದೀನಿ, ಸಿಪ್ಪೆ ಸುಲಿದು ಅದನ್ನು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು, ನೋಡಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ. ಇದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕಿ, ಯಾಕೆಂದರೆ ಇದ್ರ ಜೊತೆಗೆ ನಾವು ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರನ್ನು ಸಹ ಹಾಕ್ತೀವಿ, ಅದರಿಂದ ನಾನು ಎರಡೇ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಕಡೆ ಕುಕ್ಕರ್ ಆರಿದೆ ಆಲ್ರೆಡಿ. ಮುಚ್ಚಳ ತೆಗೆದು ನೋಡಿದೆ, ನೋಡಿ ಬೆಂದಿದೆ ಈಗ ಬಟಾಣಿ, ಕಾಬೂಲ್ ಕಡಲೆ, ಹಸಿ ಕಡಲೆ ಎಲ್ಲ ಬೆಂದಿದೆ. ಇದರಲ್ಲಿ ಬೆಂದಿರೋದೊಂದು ಸ್ವಲ್ಪ ಕಾಳುಗಳನ್ನ ನಾವು ಸ್ವಲ್ಪ ತೆಗೆದುಕೊಂಡು ರುಬ್ಬಕ್ಕೆ ರುಬ್ಬಕ್ಕೆ ಅಂದರೆ ಮಸಾಲೆ ರೆಡಿ ಮಾಡಿರ್ತೀವಲ್ಲ, ಅದ್ರದ್ದು ಜೊತೆಗೆ ಇದನ್ನು ಹಾಕಿ ರುಬ್ಕೋಬೇಕು ವೀಕ್ಷಕರೇ. ನೋಡಿ, ಇಷ್ಟು ತೊಗೊಂಡಿದ್ದೀನಿ ನಾನು ಇವಾಗ. ನೋಡಿ, ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ ಅಷ್ಟು. ಜೊತೆಗೆ ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಮತ್ತು ಅರಿಶಿನ ಹಾಕ್ತಾಯಿದ್ದೀನಿ.
ಇದ್ರ ಜೊತೆಗೆ ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಯಾಕೆಂದರೆ ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ ನೀವು. ನೋಡಿ, ಇವಾಗ ಬೇಯಿಸ್ಕೊಂಡಿರೋ ಕಾಳನ್ನ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಅಲ್ಲಿಗೆ ಗ್ಯಾಸ್ ಹಚ್ಚಿ ಪಾತ್ರೆಗೆ ಹಾಕಿ ಹಾಕ್ತಾಯಿದ್ದೀನಿ. ಈಗ ಹಾಕಿದೆ. ಮತ್ತು ನಾವು ರುಬ್ಬಿರೋ ಮಸಾಲೆಯೂ ಸಹ ಇದಕ್ಕೆ ಹಾಕ್ತಾಯಿದ್ದೀನಿ ವೀಕ್ಷಕರೇ. ಅದನ್ನು ಒಂದು ಸ್ವಲ್ಪ ಜಾರನ್ನ ಒಂದು ಸ್ವಲ್ಪ ತೊಳೆದು ಹಾಕಿ, ತುಂಬ ನೀರು ಬೇಡ. ನಮಗೆ ಎಷ್ಟು ಒಂದು ಸ್ವಲ್ಪ ಗೊತ್ತಾಗುತ್ತಲ್ಲ ನಿಮಗೆ, ಈಗ ಮಸಾಲೆ ಪುರಿ ಮಸಾಲೆ ಇರುತ್ತಲ್ಲ ಆ ಥರ ಸಾಕು ಗಟ್ಟಿ. ತುಂಬ ನೀರು ಬೇಡ, ತುಂಬ ಗಟ್ಟಿನೂ ಬೇಡ ಇದು. ನೋಡಿ, ಹಿಂಗೆಲ್ಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಅದನ್ನು ಮುಚ್ಚಕ್ಕೆ ಬಿಡಿ, ಕುದೀಲಿ ಚೆನ್ನಾಗಿ ಒಂದು ಸ್ವಲ್ಪ ಕುದಿಬೇಕು ಅದು. ಎಲ್ಲ ಮಿಕ್ಸ್ ಆದಮೇಲೆ ನೋಡಿ ಹಿಂಗೆ ಮಿಕ್ಸ್ ಮಾಡ್ತಾಯಿದ್ದೀವಿ ಚೆನ್ನಾಗಿ. ಅದನ್ನೊಂದು ಹತ್ತು ನಿಮಿಷ ಅಥವಾ ಒಂದು ಐದು ನಿಮಿಷ ಮುಚ್ಚಕ್ಕೆ ಬಿಟ್ಬಿಡಿ ಕಮ್ಮಿ ಉರಿಲಿ. ಅದು ಚೆನ್ನಾಗಿ ಕುದಿಯುತ್ತೆ, ಎಲ್ಲ ಹೊಂದ್ಕೊಳ್ಳುತ್ತೆ ಅದು ಮಸಾಲೆ ಮತ್ತು ಕಾಳು ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಿಮ್ಗೆ ಗೊತ್ತಾಗುತ್ತೆ ಅದು ಆ್ಯಕ್ಚುಲಿ ಕುದೀತಿರುವಾಗ. ಇದೊಂದು ಸ್ವಲ್ಪ ಕುದೀತಾಯಿದೆ, ಇನ್ನೊಂದು ಸ್ವಲ್ಪ ಕುದಿಬೇಕು ಅದು. ನಿಮ್ಗೆ ಗೊತ್ತಾಗ್ಬಿಡುತ್ತೆ ಅದು ನೋಡ್ತಾ ಇದ್ದಾಗಲೇ ಅದ್ರ ಮಸಾಲೆ ರೆಡಿಯಾಗುತ್ತೆ ಕುದ್ದು. ಇದೊಂದು ಐದು ನಿಮಿಷ ಕುದಿಬೇಕು ಇನ್ನೊಂದು ಸ್ವಲ್ಪ. ಈ ರೀತಿ ನಾವು ಮನೇಲಿ ಮಾಡಿಕೊಡ್ತಾಯಿದ್ರೆ ಮಕ್ಳಿಗೂ ಇಷ್ಟ ಆಗುತ್ತೆ. ಮತ್ತು ನಾವು ಹೊರ್ಗಡೆ ಹೋಗೋದು ತಿನ್ನೋದನ್ನು ಒಂದು ಸ್ವಲ್ಪ ಕಮ್ಮಿ ಮಾಡ್ಬೋದು. ಅಂದರೆ ಎನಿ ಟೈಮ್ ಅದನ್ನೆಲ್ಲ ಕಮ್ಮಿ ಮಾಡೋಕ್ಕಾಗಲ್ಲ, ಬಟ್ ಸ್ವಲ್ಪ ಹೋಗೋದನ್ನ ನಾವು ಕಮ್ಮಿ ಮಾಡ್ಬೋದು. ಮನೇಲೇ ಈ ಥರ ಮಾಡಿಕೊಟ್ರೆ ಮಕ್ಳಿಗೂ ಇಷ್ಟ ಆಗುತ್ತೆ. ನೋಡಿ, ಉಪ್ಪು ನಾನು ಆವಾಗಲೇ ಬೇಯಿಸ್ಕೊಳ್ಳೋಕ್ಕೂ ಹಾಕಿದ್ದೆ, ಈಗ ಒಂದು ಸ್ವಲ್ಪ ಕಮ್ಮಿ ಇದೆ ಅಂದ್ಬಿಟ್ಟು ಹಾಕಿದ್ದೀನಿ ಉಪ್ಪುನೂ. ಮತ್ತು ನೋಡಿ, ಈಗ ಇದು ರೆಡಿಯಾಗಿದೆ ನೋಡಿ, ಅದ್ರ ಗಟ್ಟಿ ಅದ್ರದ್ದು ಗೊತ್ತಾಗ್ತಾ ಇದೆ ನಿಮಗೆ. ಮಸಾಲೆ ಕುದ್ದು ಈ ಥರ ರೆಡಿಯಾಗಿದೆ. ಇಷ್ಟು ಅದಕ್ಕೆ ಬಂದರೆ ಸಾಕು ಇದು ಕುದ್ದಿರೋದು. ಇದು ರೆಡಿಯಾಗಿದೆ ಇವಾಗ, ಮಸಾಲೆ ರೆಡಿಯಾಗಿದೆ. ಮತ್ತು ಇದಕ್ಕೆ ನೋಡಿ ಇನ್ನೂ ಬೇಕಾಗುವ ಸಾಮಗ್ರಿಗಳು ಎಲ್ಲ ಮನೇಲೇ ಇರುತ್ತೆ ವೀಕ್ಷಕರೇ. ಈರುಳ್ಳಿ, ಟೊಮೊಟೊ, ಮೊಸರು, ಕೊತ್ತಂಬರಿ ಸೊಪ್ಪು, ನಿಪ್ಪಿಟ್ಟು ಅಥವಾ ಯಾವುದಾದ್ರೂ ಮನೇಲಿ ಸ್ನ್ಯಾಕ್ಸು, ಕೋಡ್ಬಳೆ ಆಗಲಿ ಅಥವಾ ಸೇವ್ ಆಗಲಿ ಅಥವಾ ಬೂಂದಿ ಆಗಲಿ ಯಾವುದಾದಿದ್ರೂ ಸರಿ. ನೋಡಿ, ಈ ಥರ ನಾನು ನಿಪ್ಪಿಟ್ಟಿತ್ತು ಅವತ್ತು ನಮ್ಮ ಮನೇಲಿ, ಅದನ್ನೇ ತೊಗೊಂಡು ನಾನು ಅದನ್ನು ಸ್ವಲ್ಪ ಚೂರು ಚೂರು ಅಂದರೆ ಕ್ರಷ್ ಮಾಡ್ಕೊಂಡಿದ್ದೀನಿ, ಪೀಸ್ ಪೀಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ನೋಡಿ ಮಸಾಲೆ ಆಗಿದೆಯಲ್ಲ, ಅದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಸಾಲೆನ ಅಲ್ಲಿಗೆ ಹಾಕ್ಕೊಳ್ಳಿ. ತುಂಬ ರುಚಿಯಾಗಿರುತ್ತೆ ವೀಕ್ಷಕರೇ, ಸಖತ್ತಾಗಿರುತ್ತೆ ಟೇಸ್ಟು. ಆಮೇಲೆ ಈ ಥರ ಮಾಡೋದ್ರಿಂದ ನಮಗೆ ಮನೆಯಲ್ಲೇ ನಾವು ಈ ಥರ ಮಾಡೋದ್ರಿಂದ ಅದು ರೆಸಿಪಿ ಹೆಲ್ತಿಯಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ.
ನೋಡಿ, ಈಗ ಮಸಾಲೆ ಹಾಕೊಂಡ್ಮೇಲೆ ಅದ್ರ ಮೇಲೆ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಹಿಂಗೆ ಸಣ್ಣಕ್ಕೆ ಹಚ್ಕೊಂಡಿರೋದು ಇದು ಸ ಈರುಳ್ಳಿ ಒಂದು ಬೌಲ್ ಕಟ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಂಡಿರಿ ಹಿಂಗೆ. ಟೊಮೊಟೊ ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲನೂ. ಈರುಳ್ಳಿ ಹಾಕಿದ ನಂತರ ನೋಡಿ ಟೊಮೊಟೊ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನಿಮ್ಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಬೇಕು ಅಂದರೆ ಕಮ್ಮಿ ಹಾಕ್ಕೊಳ್ಳಿ ಈರುಳ್ಳಿ ಅಥವಾ ಟೊಮೊಟೊನ. ನೋಡಿ, ಇದ್ರ ಮೇಲೆ ನಾನು ನಿಪ್ಪೆಟ್ಟು ಅಂತ ಹೇಳಿದ್ನಲ್ಲ, ಅದನ್ನು ಕ್ರಷ್ ಮಾಡಿ ಪುಡಿ ಮಾಡಿ ಈ ಥರ ಹಾಕ್ಕೊಂಡು ಇದ್ರ ಮೇಲೆ ಉದುರಿಸ್ಕೊಳ್ತಾ ಇದ್ದೀನಿ. ನೀವು ಸೇವರ ಹಾಕ್ಕೋಬೋದು, ಬೂಂದಿನಾರ ಹಾಕ್ಕೋಬೋದು, ಏನೇ ಸ್ನ್ಯಾಕ್ಸ್ ಏನಿರುತ್ತೋ ಅದು ಮನೇಲಿ ಹಾಕೋಬೋದು. ನಾನು ಅವತ್ತೊಂದು ಸ್ವಲ್ಪ ಚೌ ಚೌ ಇರಲಿಲ್ಲ, ಸೇವ್ ಇರಲಿಲ್ಲ, ಏ ಬೂಂದಿ ಥರ ಇತ್ತು, ಅದನ್ನು ಹಾಕಿದ್ದೀನಿ ಮೇಲೆ ಅದ್ರ ಜೊತೆಗೂ. ನೋಡಿ, ಅದ್ರ ಮೇಲೆ ಒಂದು ಸ್ವಲ್ಪ ಮೊಸರು ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ನೋಡಿ ಎಷ್ಟು ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ. ಮೊಸರು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇದ್ರ ಮೇಲೆ ಒಂದು ಸ್ವಲ್ಪ chilli powder, red chilli powder ಮೇಲೆ ಸುಮ್ಮನೆ ಉದುರಿಸ್ತಾ ಇದ್ದೀನಿ. ನೋಡಿ, ರೆಡ್ ಚಿಲ್ಲಿ ಪೌಡರು ಜೊತೆಗೆ ಒಂದು ಸ್ವಲ್ಪ ಉಪ್ಪನ್ನು ಸಹ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹುಳಿ ನಿಂಬೆಹಣ್ಣು ಹಾಕ್ಕೊಳ್ಳಿ. ಇದು ನಿಂಬೆಹಣ್ಣು ಹಾಕಿದ್ರೂ ಅಷ್ಟೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಸಣ್ಣ ಕಚ್ಚಿ ಒಂದು ಬೌಲಲ್ಲಿ ಇಟ್ಕೊಬಿಡಿ, ಅದನ್ನು ಹಿಂಗೆ ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ ಅಲ್ವಾ ವೀಕ್ಷಕರೇ ನಿಮಗೂ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಸುಲಭ. ಮತ್ತು ಮನೆಯಲ್ಲಿರುವ ವಸ್ತುಗಳನ್ನ ನಾವು ಉಪಯೋಗಿಸಿ ಮಾಡೋದು. ಕಾಬೂಲ್ ಕಡಲೆ ಮತ್ತು ಬಟಾಣಿ, ಹಸಿ ಕಡಲೆ, ಇದು ಹೆಲ್ತಿಗೆ ತುಂಬ ಒಳ್ಳೆಯದು ಕಾಬೂಲ್ ಕಡಲೆ ಎಲ್ಲ. ಮತ್ತು ಮೊಸರು, ಈರುಳ್ಳಿ ಎಲ್ಲ ಅಷ್ಟೇ ನಮಗೆ ಹೆಲ್ತಿಗೆ ಅಂದರೆ ಆರೋಗ್ಯಕ್ಕೆ ತುಂಬ ಉಪಯುಕ್ತವಾಗಿರುತ್ತೆ ವೀಕ್ಷಕರೇ. ಈ ಥರ ಮನೇಲಿ ನಾವು ಮಾಡಿಕೊಡ್ತಾಯಿದ್ರೆ ನಾವು ಹೊರ್ಗಡೆ ಹೋಗಿ ತಿನ್ನೋದು ಬೇಡ, ಅಲ್ಲಿಂದ ತಿಂದು ಗ್ಯಾಸ್ಟ್ರಿಕ್ ಬರ್ಸ್ಕೊಳ್ಳೋದು ಬೇಡ ಅಲ್ವಾ ವೀಕ್ಷಕರೇ. ಈ ಥರ ಮನೇಲಿ ಮಾಡ್ತಾಯಿದ್ರೆ ಮಕ್ಳಿಗೂ ಇಷ್ಟ ಆಗುತ್ತೆ, ನಮಗೂ ಒಂದು ಮಾಡಿಕೊಟ್ಟಿದ್ವಿ ಮಕ್ಕಳು ತಿಂದಿದ್ದಾರೆ ಅಂತ ನಮಗೂ ಒಂಥರ ಸಮಾಧಾನ ಆಗುತ್ತೆ. ಆದಷ್ಟು ನೀವು ಮನೆಯಲ್ಲೇ ತಿಂದು ಈ ಥರ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಳೋಣ ವೀಕ್ಷಕರೇ. ಅಂದರೆ ಹೊರ್ಗಡೆ ಹೋಗಬೇಡಿ ಅಂತ ಹೇಳ್ತಾ ಇಲ್ಲ, ಹೊರ್ಗಡೆ ಹೋಗೋದು ಕಮ್ಮಿ ಮಾಡಿ ಮನೆಯಲ್ಲೇ ಈ ಥರ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಈ ರೀತಿ ಮನೆಯಲ್ಲಿರುವ ವಸ್ತುಗಳನ್ನ ಉಪಯೋಗಿಸಿ ನಾನು ಸ್ಟ್ರೀಟ್ ಚಾಟ್ ಮಾಡಿದ್ದೀನಿ ವೀಕ್ಷಕರೇ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ವೀಕ್ಷಕರೇ. Thank you very much. ಈ ರೆಸಿಪಿ ಇಷ್ಟವಾದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ನನಗೆ ವೀಕ್ಷಕರೇ. ವಂದನೆಗಳು. ಬಾಯ್ ಬಾಯ್.